ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ.
SC ST insurance free, Yashasvi free. ಹಸುಗಳು ಇನ್ಸೂರೆನ್ಸ್ ಕಟ್ಟಬೇಕು. ಹೆಲ್ತ್ ಇನ್ಸೂರೆನ್ಸ್ ಇದೆಯಲ್ಲ, ಅದು ಫ್ರೀ ಮಾಡ್ಕೊಟ್ಟಿದ್ಯಾ? ಡೈರೀಸ್ ಆಗ್ಬೋದು, ಆಮೇಲೆ PLD bank, DCC bank, ಇಂಥದೆಲ್ಲ ರೈತರಿಗೆ ಒಂದು ದಾರಿ ದೀಪವಾಗಿದೆ, ರೈತರಿಗೆ ದಾರಿ ದೀಪವಾಗಿದೆ. ಯಾಕಂದ್ರೆ ರೈತರಿಗೆ ಯಾವುದೇ ಒಂದು ಸಂದರ್ಭದಲ್ಲಿ ಒಂದು ಕಷ್ಟ ಸುಖ ಅನ್ನುವಾಗ ಅದನ್ನ ಕಾಪಾಡಿಕೊಳ್ಳುವಂಥದ್ದು ನಮ್ಗೆ ಈ ಸಂಸ್ಥೆಗಳು ಮಾತ್ರ. ಎಷ್ಟೋ ಕಷ್ಟ ಇರ್ಬೋದು, ಏನೇ ಇರ್ಬೋದು. ಆಮೇಲೆ ರೈತರಿಗೆ ನಾನೊಂದು ಮನವಿ ಮಾಡ್ಕೊಳ್ತೀನಿ, ನಿಮ್ಮೆಲ್ಲರಲ್ಲಿ ನಾನು ಮನವಿ ಮಾಡ್ತೀನಿ, ದಯವಿಟ್ಟು ರೈತರು ಯಾರೇ ಆಗಲಿ ಜಮೀನನ್ನ ಮಾರ್ಕೋಬೇಡ್ರಿ, ಜಮೀನ್ ಮಾರ್ಬೇಡ್ರಿ. ಜಮೀನು ಮಾರಿದ್ರೆ ಮುಗೀತು ಕತೆ ಅಷ್ಟೇ. ಇವತ್ತು ಎಲ್ಲ ನಮ್ಮ ಕೋಲಾರ ತಾಲೂಕಲ್ಲಿ ಏನಾಗಿದೆ, ಒಂದೊಂದು ಹಳ್ಳಿಗೂ ಹೈಮ್ಯಾಕ್ಸ್ ಲೈಟ್ ಹಾಕ್ಬೇಕು ಅಂತ ಹೇಳ್ತಾರೆ. ಅದೆಲ್ಲ ತುಂಬಾ ಡೇಂಜರು. ಐಮ್ಯಾಕ್ಸ್ ಲೈಟ್ ಒಂದೂರಲ್ಲಿ ಹಾಕಿದ್ರೆ ನೀವೇ ಯೋಚನೆ ಮಾಡಿ, ಐಮ್ಯಾಕ್ಸ್ ಲೈಟ್ ಆಗಕ್ಕೂ ಮುಂಚೆ ಊರಲ್ಲಿ ಜನ 7 ಗಂಟೆ, 8 ಗಂಟೆ, 9 ಗಂಟೆಗೆ ಮಲ್ಗ್ತಾ ಇದ್ರು, ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋಗ್ತಾ ಇದ್ರು. ಐಮ್ಯಾಕ್ಸ್ ಲೈಟ್ ಯಾವಾಗ ಹಾಕಿದೀವಿ ಆವತ್ತಿನ ರಾತ್ರಿ 12 ಗಂಟೆ 1 ಗಂಟೆಗೆ ಮಲ್ಗೋ ಜನ ಇಲ್ಲ. ಅದ್ರ ಮುಂಚೆ ಮಲ್ಗೋದೇ ಇಲ್ಲ, ಯಾಕಂದ್ರೆ ಬೆಳಕು ಬೆಳಕು ಬಂದ್ಬಿಡುತ್ತೆ, ಮಲ್ಗಕ್ ಆಗೋದಿಲ್ಲ. ಅದರಿಂದ ಅದಾಕ್ಬೇಡಿ. ಜಮೀನನ್ನ ರೈತರು ಏನಾದ್ರೂ ನಿಮ್ಮ ಹತ್ರ ದುಡ್ಡು ಗಿಡ್ಡ ಇದ್ದಾಗ ತಗೊಂಡ್ರೆ ಒಂದು ಗುಂಟೆ ಜಾಗ ತಗೊಳ್ರಿ, ಇಲ್ಲ ಗೋಲ್ಡ್ 1 ಗ್ರಾಮ್ ಬಂಗಾರ ತಗೊಳ್ರಿ, ಮನೇಲಿ ಇಟ್ಕೊಳ್ರಿ. ಅದೇ ನಮ್ಮನ್ನು ಕಾಪಾಡೋದು, ಬೇರೆ ಏನು ನಮ್ಮನ್ನು ನಿಮ್ ಟೂ ವೀಲರ್ ಕಾಪಾಡಲ್ಲ, ನಿಮ್ ಗಾಡಿ ಕಾಪಾಡಲ್ಲ, ನಿಮ್ ಕಾರು, ನಿಮ್ ಟ್ರ್ಯಾಕ್ಟರ್ ಯಾವುದೂ ಕಾಪಾಡೋದಿಲ್ಲ, ಇದೇ ಕಾಪಾಡೋದು ಮನುಷ್ಯನ. ಅದರಿಂದ ರೈತರ ಜಮೀನನ್ನ ಕಳ್ಕೊಬೇಡ್ರಿ. ಹಸುಗಳಿಗೂ ಇನ್ಸೂರೆನ್ಸ್, ನಮ್ಮ ರಮೇಶ್ ಅವ್ರು ಹೇಳ್ದಂಗೆ ಇನ್ಸೂರೆನ್ಸ್ ಮಾಡಿಸಿ. ಆಮೇಲೆ ಯಶಸ್ವಿ ಕಾರ್ಡ್ ಬಗ್ಗೆ ಹೇಳಿದ್ರು ಅವರು. ಯಶಸ್ವಿ ಕಾರ್ಡ್ ಹೆಂಗೆ ಅಂತ ನಮ್ಮ ರೈತರದ್ದು ಇದರಲ್ಲಿ ಸ್ವಲ್ಪ ವ್ಯತ್ಯಾಸಗಳಿದಾವೆ. ನಾನು TAPSMS ಅಧ್ಯಕ್ಷ ಮುಳಬಾಗಿಲು ಸೊಸೈಟಿನಲ್ಲಿ, ನಾನು ಈಗಲೂ ಅಧ್ಯಕ್ಷನೇ ಅದರಲ್ಲಿ DCC bank director ಇದ್ದೀನಿ, ಇನ್ನ ಹೋಗಿಲ್ಲ DCC bank ಒಳಗಡೆ. TAPSMS ಅಧ್ಯಕ್ಷ. ಟೋಟಲ್ ನಮ್ಮ TAPSMS ಇಂದ ಎಷ್ಟು ಜನ ಷೇರುದಾರರು ಇದಾರೋ ನಮ್ಮಲ್ಲಿ, ಅಷ್ಟು ಜನಕ್ಕೂ 3752 ಜನಕ್ಕೂ ಫ್ರೀಯಾಗಿ ಯಶಸ್ವಿ ಕಾರ್ಡ್ ಸೊಸೈಟಿ ವತಿಯಿಂದ ಕೊಟ್ಬಿಟ್ಟಿದ್ದೀವಿ. 1 ರೂಪಾಯಿ ಇಲ್ಲದೆ ಕೊಟ್ಬಿಟ್ಟಿದ್ದೀವಿ, ಫ್ರೀಯಾಗಿ ಕೊಟ್ಟಿದ್ದೀವಿ ರೈತರಿಗೆಲ್ಲರಿಗೂ. ಕಾರ್ಡ್ಸ್ ಪೋಸ್ಟ್ ಅಲ್ಲಿ ಬಂದಿದೆ ನಮ್ಮ ಹತ್ರ. ಒಬ್ಬೊಬ್ಬ ರೈತರಿಗೆ 10 ಸಲ ಫೋನ್ ಮಾಡಿ ಕಾರ್ಡ್ ತಗೊಂಡು ಹೋಗ್ರಯ್ಯ ನೀವು ಅಂತಂದ್ರೆ ಅದನ್ನು ತಗೊಂಡು ಹೋಗೋದು ಬರೋದಿಲ್ಲ ರೈತರು. ಏನ್ ಮಾಡ್ತೀವಿ, ಏನ್ ಮಾಡ್ಬೇಕು ನಾವು ರೈತರಿಗೆ? ಕೆಲವರು ನಾವ್ ಹೇಳ್ತೀವಿ ಫೋಟೋ ತಂದು ಕೊಡ್ರಿ, ನೀವು ಆಧಾರ್ ಕಾರ್ಡ್ ಕೊಡ್ರಿ, ಮನೇಲಿರೋದು ನಾವು ಇನ್ಸೂರೆನ್ಸ್ ಮಾಡ್ತೀವಿ ಅಂದ್ರೆ ಅದನ್ನು ತಂದು ಕೊಡೋದಿಲ್ಲ ಅವರು. ಆಮೇಲೆ ಯಾವಾಗ ಏನೋ ಪ್ರಾಬ್ಲಮ್ ಆದಾಗ ಅಣ್ಣ ಅದೇನೋ ಕಾರ್ಡ್ ಹೇಳಿದ್ರಲ್ಲ ಮಾಡ್ಕೊಟ್ಬಿಡಿ, ಅದು ಇವತ್ತು ತೊಂದರೆ ಆಗಿದೆ. ಹಂಗಾಗಲ್ಲಪ್ಪ, ಅದು ಟೈಮ್ ಇರುತ್ತೆ, ಟೈಮಲ್ಲೇ ಮಾಡ್ಬೇಕು, ಯಾವಾಗ ನಾವು ಮಾಡೋಕ್ಕಾಗಲ್ಲ ಅಂತ ಫ್ರೀಯಾಗಿ ಮಾಡ್ಕೊಟ್ಟಿದ್ವಿ ನಾವು. ಮನೆಯಲ್ಲಿ 4 ಜನ ಇದ್ರೆ 500 ರೂಪಾಯಿ, ಏನು ಇನ್ಸೂರೆನ್ಸ್ಗೆ 500 ರೂಪಾಯಿ.
ಆಮೇಲೆ ಅದ್ರ ಮೇಲೆ ಇದ್ರೆ ಇಲ್ವಾ ಅಂತಿಲ್ಲ, ಅದ್ರ ಮೇಲೆ ಒಂದು ಮನುಷ್ಯ ಅದರಲ್ಲಿ ಹಾಡಾದ್ರೆ 100 ರೂಪಾಯಿ ಎಕ್ಸ್ಟ್ರಾ, 100 ರೂಪಾಯಿ. 7 ಜನ ಇದ್ರೆ 700 ರೂಪಾಯಿ ಕೊಟ್ರೆ ಇನ್ಸೂರೆನ್ಸ್ ಆ ಮನೆಗೆ 5 ಲಕ್ಷವರೆಗೂ ನೀವೆಲ್ಲಾನು 7 ಜನ ಸೇರಿಸ್ಕೋಬಹುದು, 8 ಜನ ಸೇರಿಸ್ಕೋಬಹುದು, ಆದ್ರೆ ಸೇರಿಸ್ಕೋಬೇಕು ಅದನ್ನ. ದಯವಿಟ್ಟು ಎಲ್ಲ ರೈತರು ಹೇಳ್ತೀನಿ, ಇವತ್ತಿನ ಪರಿಸ್ಥಿತಿನಲ್ಲಿ ನೀವು ಅಲ್ಲಿ ಇನ್ಸೂರೆನ್ಸ್ ಮಾಡ್ಕೊಂಡು ಇಟ್ಕೊಳ್ಳೇಬೇಕಾಗಿರೋ ಒಂದು ಪರಿಸ್ಥಿತಿ ಇದೆ. ಆ ಇನ್ಸೂರೆನ್ಸ್ ಅನ್ನ ನೀವು ಮಾಡ್ಕೋಬೇಕು ಯಶಸ್ವಿ ಫ್ರೀ. ಇವಾಗ 5 ಲಕ್ಷ ಹಾಸ್ಪಿಟಲ್ ಫ್ರೀಯಾಗಿ ಹೆಂಗಪ್ಪ ಸಿಗುತ್ತೆ? ಆ ಒಂದು ಕಾರ್ಡ್ ಇಟ್ಕೊಂಡ್ರೆ ಆಯ್ತಪ್ಪ, ಅದನ್ನ ಮಾಡ್ಕೊಳ್ಳೋಕ್ ಬರೋದಿಲ್ಲ ಅಂತಾರೆ. ಆಮೇಲೆ ಇಲ್ಲಿ ಡೈರಿ ನಮ್ಮ ಏನು ಕಾರ್ಯದರ್ಶಿಗಳಿದ್ದಾರೆ, ಅಧ್ಯಕ್ಷರು ನಮ್ಮ ಕೃಷ್ಣಣ್ಣು, ಇವರೆಲ್ಲ ಯಾರ್ಯಾರು ಹಾಲು ಹಾಕ್ತಾರೋ ಅವ್ರಿಗೆಲ್ಲ ಹೇಳ್ಬೇಕು, ನೀವು ಇನ್ಸೂರೆನ್ಸ್ ಮಾಡ್ಕೊಡ್ರಿ, ಇನ್ಸೂರೆನ್ಸ್ ಮಾಡ್ಕೊಳ್ಳೇಬೇಕು ನೀವು, ಇಲ್ಲಾಂದ್ರೆ ನೀವು ಹಾಲು ಹಾಕ್ಸ್ಕೊಳ್ಳಲ್ಲ ಅಂತ ಹೇಳ್ಬೇಕು. ಹಂಗೆ ಹೇಳ್ಕೊಂಡು ಮಾಡಿಸ್ಕೊಳ್ತಾರೆ. ಇವಾಗ ಈ ಊರಲ್ಲಿ ಎಷ್ಟಿದಾರಣ್ಣ ಹಾಲು ಹಾಕುವಂತವ್ರು ಜನ ಎಷ್ಟಿದೆ? 45 ಜನದಲ್ಲಿ ಎಷ್ಟು ಜನ ಇನ್ಸೂರೆನ್ಸ್ ಮಾಡ್ಕೊಂಡಿದ್ದಾರೆ? ಎಷ್ಟು ಜನ ಮಾಡ್ಕೊಂಡಪ್ಪ? ಯಾರು ಕಾರ್ಯದರ್ಶಿ? ಯಾರು? ಇನ್ಸೂರೆನ್ಸ್ 27 ಜನ, ಮಿಕ್ಕಿದವ್ರು ಯಾಕೆ ಮಾಡ್ಕೊಂಡಿಲ್ಲ? ನೀವ್ ಹೇಳ್ಬೇಕಪ್ಪ ಇನ್ಸೂರೆನ್ಸ್ ಮಾಡ್ಕೋಬೇಕು ಅಂತ.
ಹೇಳ್ತಾ ಇದ್ದೀವಿ ಸರ್, ಹೇಳ್ತಾ ಇದ್ದೀವಿ, ಮನೆ ಮನೆಗೆ ಹೋಗಿ ಕರ್ಕೊಂಬರ್ತೀವಿ, ಮನೆ ಮನೆಗೆ ಹೋಗಿ ಕರಿತೀವಿ.
ಹೇಳೋದಲ್ಲ, ಅವ್ರು ಪ್ರೆಸೆಂಟ್ ಮಾಡಿ ಹಾಕ್ಸ್ಬೇಕು ಇನ್ಸೂರೆನ್ಸ್. 500 ರೂಪಾಯಿ ಖರ್ಚು ಮಾಡಿದ್ರೆ 5 ಲಕ್ಷ ರೂಪಾಯಿ ಅವ್ರ ಇನ್ಸೂರೆನ್ಸ್ ಇವತ್ತು. ಅದನ್ನೆಲ್ಲ ಹೇಳ್ಬೇಕು ನೀವು ಕಾರ್ಯದರ್ಶಿಗಳು, ಅಧ್ಯಕ್ಷರು, ಹಾಲು ಹಾಕೋರ್ಗೆ ಈ ಮಂತ್ಲಿ ನೀವು ಮಾಡ್ಕೋಬೇಕು ಅಂತ ಹೇಳ್ಬೇಕು ಅವ್ರಿಗೆ. ಇಲ್ಲ ಪಾಪ ಸುಮ್ಮನೆ ಹಾಳಾಗೋಗ್ಬಿಟ್ಟು ಏನೋ ಒಂದು ತೊಂದರೆ ಆದಾಗ ಹಾಸ್ಪಿಟಲ್ 2 ಲಕ್ಷ 3 ಲಕ್ಷ 5 ಲಕ್ಷ ಖರ್ಚಾಗ್ಬಿಟ್ರೆ ಅವ್ರ ಗತಿ ಏನಾಗ್ಬೇಕು ಅವ್ರಿಗೆ? ಹಂಗೆ ಫ್ರೀ ಆಗಿರೋದ್ರಿಂದ ಇನ್ಸೂರೆನ್ಸಸ್ ಅನ್ನ ನೀವು ಮನವರಿಕೆ ಮಾಡಿ ಇನ್ಸೂರೆನ್ಸ್ ಮಾಡುವಂತ ಕೆಲಸವನ್ನ ನೀವು ಮಾಡ್ಕೊಡ್ಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಇದು ನೀವು ಫಾಲೋ ಮಾಡ್ಬೇಕು, ಇದು ನೀವು ಫಾಲೋ ಮಾಡಿ ನೆಕ್ಸ್ಟ್ ರಿಪೋರ್ಟ್ ಕೊಡ್ಬೇಕು. ಇದನ್ನ ಏನ ಇನ್ಸೂರೆನ್ಸ್ ಮಾಡಿದಾರ ಇಲ್ವಾ ಏನೋ ಹಂಗೆ ಅಂತ ಹೇಳ್ಬೇಕು. ಇನ್ಸೂರೆನ್ಸ್ ಮಾಡ್ಲೇಬೇಕು ಜನಗಳಿಗೆ. ರೈತರ ಸಂಸ್ಥೆ ಇದು, ಎಲ್ಲರೂ ಒಗ್ಗಟ್ಟಾಗಿ ಒಂದ್ ರೀತಿಯಲ್ಲಿ ನೀವೆಲ್ಲರೂ ಮುಂದೆ ಹೋಗ್ಬೇಕು. ಇದಕ್ಕೆ ಬೇಕಾಗಿರುವಂತ ಏನೇ ಸವಲತ್ತುಗಳು ಬೇಕಂದ್ರೂ ಈ ಡೈರಿಗೆ ಸಂಬಂಧಪಟ್ಟಂಗೆ, ರೈತರಿಗೆ ಸಂಬಂಧಪಟ್ಟಂಗೆ ನಾನಾಗ್ಬೋದು, ನಮ್ಮ MLC Anil ಅಣ್ಣ ಆಗ್ಬೋದು, ನಮ್ಮ ಡೈರೆಕ್ಟರ್ ಆದಂತ ಮಿಲ್ಕಿನ ಡೈರೆಕ್ಟರ್ ಆದ ರಮೇಶ್ ಅಣ್ಣವ್ರು ಆಗ್ಬೋದು, ನಿಮ್ಮೆಲ್ಲರಿಗೂ ನಾವು ಯಾವತ್ತೂ ಬೆನ್ನೆಲುಬಾಗಿ ನಿಲ್ತೀವಿ. ಈ ಡೈರಿ ಅಭಿವೃದ್ಧಿ ಮಾಡೋದು ನಮ್ಮೆಲ್ಲರ ಸಹಕಾರ, ಬೆಂಬಲ, ಸಪೋರ್ಟ್ ಎಲ್ಲವನ್ನ ನೀವು ಕೊಡ್ತೀವಿ ಅಂತ ಹೇಳ್ತಾ, ಈ ವೀರನಹಳ್ಳಿ ಗ್ರಾಮಸ್ಥರಲ್ಲಿ ಮೊದಲನೇದಾಗಿ ಇನ್ಸೂರೆನ್ಸ್ ಹಾಕ್ಬೇಕು, 100% ಇನ್ಸೂರೆನ್ಸ್ ಹಾಕ್ಬೇಕು.